ಗವಾಯಿಗಳು ಹೇಳಿದ್ರಮ್ಮ, ಏನ್ ಹೇಳಿದ್ರು? ನಾನು ಸಣ್ಣವಿದ್ದಾಗ ಬಹಳ ಓಡಾಡ್ರಿ, ಬಹಳ ಓಡಾಡ್ತಾನ. ನನ್ನ ಪುಟ್ಟ ಯಜ್ಜರ ಮಠಕ್ಕೆ ನನ್ನ ತಂದೆ ತಾಯಿ ಬಿಟ್ಟು, ಪುಟ್ಟ ಯಜ್ಜರ ಮಠಕ್ಕೆ ನನ್ನ ತಂದೆ ತಾಯಿ ಬಿಟ್ಟು ಬಂದ್ರು. ಆದ್ರಲ್ಲಿ ಪುಟ್ಟ ಯಜ್ಜರ ಮಠದೊಳಗ ಒಂದು ವಿದ್ಯೆಯನ್ನ ಕಲಿಬೇಕಾದ್ರೆ ಸೇವಾ ಮಾಡ್ಬೇಕಂತಲ್ಲ. ಸೇವಾ, ಮನಸ್ಸು ತುಂಬಾ ಸೇವಾ, ಕಸ ಹೊಡಿಬೇಕು, ಅಲ್ಲಿರ್ತಕ್ಕಂಥ ಭಕ್ತರು ಉಂಡಿರ್ತಕ್ಕಂಥ ಎಲೆಯನ್ನ ತೆಗಿಬೇಕು, ಅಲ್ಲಿರ್ತಕ್ಕಂಥ ಗೋವುಗಳ ಸಗಣಿಯನ್ನ ಎತ್ತಬೇಕು. ಯಾರಲ್ಲಿ ಪುಟ್ಟ ಯಜ್ಜರ ಮಠದಾಗ ಸೇವಾ ಮಾಡ್ತಾರಲ್ಲ, ಅವರ ಬದುಕು ಬಂಗಾರದ ಬದುಕು. ಅವ್ರು ಸೇವಾ ಮಾಡ್ಯಾರಂತ ತಿಳ್ಕೊಂಡು ಇವತ್ತು ತಿಂಗಳಿಗೆ 50,000 ರೂಪಾಯಿ ಪಗಾರ ತಗೊಂತಾರಮ್ಮ. ಪುಟ್ಟ ಯಜ್ಜವರು ಸೇವಾ ಮಾಡಿದ ಪ್ರತಿಫಲ, ಪುಟ್ಟಯ್ಯಜ್ಜವರು ಸೇವಾ ಮಾಡಿರ್ತಕ್ಕಂಥ ಪ್ರತಿಫಲ. ಪುಟ್ಟಯ್ಯಜ್ಜವರಮ್ಮ ಬೆಳಕ ಹರಿತಂದ್ರ 4 ಗಂಟೆಗೆ ಸ್ನಾನವನ್ನ ಮಾಡಿ ಅಂಗೈ ಒಳಗ ಲಿಂಗ ಹಿಡ್ಕೊಂಡು ಕುತ್ಕೊಂಡ್ರಮ್ಮ. ಪೂಜೆ ಎಷ್ಟಕ್ಕೆ ಮುಗಿತಿತ್ತಂದ್ರ ಮಧ್ಯಾಹ್ನ 2 ಗಂಟೆಗೆ ಪೂಜೆ ಮುಗಿತಿತ್ತು, 2:30 ಪ್ರಸಾದ ಮಾಡ್ತಿದ್ರಂತ. ಅದಕ್ಕೆ ಪುಟ್ಟಯ್ಯಜ್ಜವರು ಲಿಂಗವೇ ತಾವಾಗಿ ತಾವೇ ಪರಮಾತ್ಮನಾದ್ರಮ್ಮ. ಇವತ್ತು ಪುಟ್ಟರಾಜ ಗುರುವರ್ಯರು ಇರ್ಲಿಲ್ಲ ಅಂದಿದ್ರ, ಏನಾದ್ರೂ ಹಾನಗಲ್ಲ ಗುರುಕುಮಾರೇಶ್ವರ ಕಾಡಶೆಟ್ಟಿಹಳ್ಳಿಗೆ ಜೋಳಿಗೆ ಹಿಡ್ಕೊಂಡು ಏನಾದ್ರೂ ಕಾಡಶೆಟ್ಟಿಹಳ್ಳಿಗೆ ಹೋಗ್ಲಿಲ್ಲ ಅಂದಿದ್ರೆ, ಬಗ್ನ ಕಾಡಶೆಟ್ಟಿಹಳ್ಳಿಯೊಳಗ ಎರಡು ಮಕ್ಕಳನ್ನ ಜೋಳಿಗೆ ಒಳಗ ಹಾಕಿಸ್ಕೊಂಡು ಬರ್ಲಿಲ್ಲ ಅಂದಿದ್ರೆ, ಇವತ್ತು ನಾವು ವೀರೇಶ್ವರ ಪುಣ್ಯಾಶ್ರಮವನ್ನು ಕಾಣ್ತಿದ್ದಿಲ್ಲ. ಇವತ್ತು ಸಂಗೀತ ಅನ್ನೋದು ಗೊತ್ತಿರ್ತಿದ್ದಿಲ್ಲ. ಇವತ್ತು ಪುರಾಣ ಪ್ರವಚನ ಅನ್ನೋದು ಇರ್ತಿದ್ದಿಲ್ಲ. ಇವತ್ತು ನಿಮ್ಮೂರೊಳಗಿಂತ ಪುರಾಣ ನಡೀತಿದ್ದಿಲ್ಲ. ಇವತ್ತು ನಿಮ್ಮೂರೊಳಗ ಅನೇಕ ಕಲಾವಿದರು ಬಂದು ಈ ಪುರಾಣ ಪ್ರವಚನವನ್ನು ಮಾಡ್ತಿದ್ದಿಲ್ಲಮ್ಮ. ಕಾರಣ.